ದಲಿತ ಸಂಘರ್ಷ ಸಮಿತಿಯು ಐವತ್ತನೇ ವರ್ಷದ ಸುವರ್ಣ ಮಹೋತ್ಸವ ಸಂಭ್ರಮದಲ್ಲಿದೆ. ಇದರ ಅಂಗವಾಗಿ ಶನಿವಾರ ಸಂತೆ ಗೂಡುಗಳಲೆ ಬಸಪ್ಪ ಕಲ್ಯಾಣ ಮಂಟಪದಲ್ಲಿ ಜಿಲ್ಲಾ ಮಟ್ಟದ ಹಿರಿಯ ದಲಿತ ಹೋರಾಟಗಾರರಿಗೆ ಪ್ರಶಸ್ತಿ ಪ್ರದಾನ ಮತ್ತು ಸನ್ಮಾನ ಸಮಾರಂಭ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಪಾಲ್ಗೊಂಡು ಮಾತನಾಡಿದ ಮಡಿಕೇರಿ ಕ್ಷೇತ್ರದ ಶಾಸಕ ಮಂತರ್ಗೌಡ, ದಲಿತ ಸಂಘರ್ಷ ಸಮಿತಿಯು ನೊಂದವರ ಧ್ವನಿಯಾಗಿ ಶೋಷಿತರ ಪರವಾಗಿ ಹಿಂದಿನಿಂದಲೂ ಹೋರಾಟ ಮಾಡುತ್ತಾ ಬಂದಿದ್ದು, ಇಂದಿಗೂ ಹಲವು ಪ್ರಸಿದ್ಧ ನಾಯಕರನ್ನು ಕಾಣಬಹುದು. ಅನ್ಯಾಯದ ವಿರುದ್ಧ ಪ್ರತಿಭಟಿಸುವ ಸಂಘಟನೆಗಳು ವಿರುದ್ಧ ದಿಕ್ಕಿನಲ್ಲಿ ಸಾಗದೆ ಎಲ್ಲರೂ ಒಂದುಗೂಡಿ ಒಟ್ಟಾಗಿ ಹೋರಾಡಿದ್ರೆ ಉತ್ತಮ ಫಲಿತಾಂಶ ಕಂಡುಕೊಳ್ಳಬಹುದು ಎಂದರು.
ನನಗೂ ಒಂದ್ ರೀತಿಲಿ ನೀವ್ ಹೇಳ್ದಂಗೆ ಕಲಿಯಕ್ಕೆ ಒಂದು ಅವಕಾಶ ಮಾಡಿದಂತ ಸೋಮಶೇಖರ್ ಎರಡ್ ರೀತಿಲಿ ನಾನು ಪ್ರಸ್ತಾಪ ಮಾಡ್ತೀನಿ. ಸ್ಟೇಜ್ ಮೇಲೆ ಬಂದು ಕರೆಸಿ ಸನ್ಮಾನ ಮಾಡೋದು ನಮ್ಮ ಜವಾಬ್ದಾರಿ. ಏನಕ್ಕೆ ಅಂತಂದ್ರೆ ಅವ್ರಿಗೇನ್ ಅವ್ರಿಗೇನ್ ಅವಶ್ಯಕತೆ ಏನಿಲ್ಲ, ಮಾತ್ರ ನಾವು ಇಲ್ಲಿ ಮುಂದೆ ಕೂತಿದ್ದಂತವ್ರಿಗೆ ಒಂದ್ ದಿವಸ ನಮಗೂ ಒಂದ್ ಸನ್ಮಾನ ಮಾಡ್ಲಿಕ್ಕೆ ನಾವು ಒಂದ್ ದಿವಸ ಜವಾಬ್ದಾರಿ ತಗೋಬೇಕು ಅಂತ, ಆ- ಆ- ಆ ರೀತಿ ನಡ್ಕೊಂಡು ಹೋಗ್ಬೇಕು ಅಂತ ಒಂದು ನೀವ್ ಹೇಳ್ದಂಗೆ ಅದೇ ರೀತಿಯ ನಮ್ಮ ಇತಿಹಾಸದಲ್ಲಿ ದಲಿತ ಹೋರಾಟ ಸಮಿತಿ ಒಂದು ಇತಿಹಾಸನ ನಾವು ನಿರಂತರ ಹೇಳ್ಕೊಂಡ್ ಬರ್ತಾ ಇದೀವಿ. ನೀವ್ ಹೇಳ್ದಂಗೆ ಆ ಹೋರಾಟ ಮಾಡಿರ್ಲಿಲ್ಲ ಅಂದ್ರೆ ಅವ್ರ ಹೆಸರು ಯಾರು ಹೇಳ್ತಿರ್ಲಿಲ್ಲ. ಅದಕ್ಕೋಸ್ಕರ ನಮ್ಮ ಜಿಲ್ಲೆ ಮಟ್ಟದಲ್ಲಿ ಹಲವಾರು ಸಂಘದಲ್ಲಿ ಅವ್ರೆ, ಹಲವಾರು ಸಂಘ ಒಂದೊಂದ್ ಮಕ್ಕ ಒಂದೊಬ್ರು ನೋಡೋದಿಲ್ಲ. ಇರೋದ್ ನಾನು ಹೇಳ್ತಾ ಇರೋದು. ನಾವು ರಾಜಕಾರಣಿಗಳು ಇಲ್ಲಿ ನಾವೇನ್ ಮಾಡ್ತೇವಿ, ನಮ್ಗೆ ಹೆಂಗ್ ಅನುಕೂಲ ಆಗುತ್ತೆ ನಾವು ಅವ್ರವ್ರನ್ನ ಸೇರ್ಸ್ಕೊತಾ ಇರ್ತೀವಿ. ನನ್ನ ನಮ್ಮ ನಿಮ್ಮ ವೈಯಕ್ತಿಕವಾಗಿ ನನ್ನ ಸಲಹೆ, ರಾಜಕೀಯ ಬಿಟ್ಟು ನಿಮ್ಮ ಗುರಿಗೆ ನಿಮ್ಮ ಹೋರಾಟಕ್ಕೆ ಏನಾದ್ರೆ ಒಂದ್ ರೀತಿಲಿ ಅರ್ಥಪೂರ್ಣವಾಗ್ಬೇಕು ಅಂತಂದ್ರೆ ಎಲ್ಲಾ ಸಂಘಟನೆಗಳು ಒಂದಾಗ್ಬೇಕು ಅಂತ ನಿಮ್ಮ ಮುಖಾಂತರ ಈ ಮುಖಾಂತರ ಹೇಳಕ್ ಇಷ್ಟಪಡ್ತೀನಿ. ಏನಕ್ಕೆ ಅಂತಂದ್ರೆ ಒಂದ್ ಸಂಘಟನೆ ನನ್ ಜೊತೆ ಇದ್ರೆ ಇನ್ನೊಂದ್ ಸಂಘಟನೆ ಬೇರೆ ರಾಜಕೀಯ ವ್ಯವಸ್ಥೆಯಲ್ಲಿ ಗುರ್ಸಕ್ ಪ್ರಯತ್ನ ಮಾಡ್ತಾರೆ. ಅದು ಆಗಬಾರ್ದು.
ಇದೇ ಸಂದರ್ಭ ಹಿರಿಯ ದಲಿತ ಹೋರಾಟಗಾರರನ್ನು ಶಾಸಕರು ಸನ್ಮಾನಿಸಿ ಗೌರವಿಸಿದರು. ಸಮಿತಿ ವತಿಯಿಂದ ಶಾಸಕ ಮಂತರ್ಗೌಡ ಸನ್ಮಾನ ಸ್ವೀಕರಿಸಿದರು. ಕಾರ್ಯಕ್ರಮದಲ್ಲಿ ದಲಿತ ಸಂಘರ್ಷ ಸಮಿತಿಯ ಮುಖಂಡರು, ಕಾರ್ಯಕರ್ತರು ಉಪಸ್ಥಿತರಿದ್ದರು.